MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ನೋಡಿ ಹೆಂಗಿದ್ದಾರೆ ನೋಡಿ, ಅಲ್ಲಿ ನೋಡಿ, ನೋಡ್ತಾರೆ ನೋಡ್ತಾ ಇದ್ದಾರೆ.
ಸರ್ ಹೇಳಿ ಸರ್, ಸರ್ ಹೇಳಿ ಸರ್, ಹೆಂಗಿದೆ ಸರ್ ಎಲೆಕ್ಷನ್?
ಅಕ್ಕ ಬನ್ನಿ, ಸಾಯಂಕಾಲ 5 ಗಂಟೆಗೆ ನೋಡೋಣ.
ನೀವೇ ನಿಮ್ಮ ಅನಿಸಿಕೆ ಹೇಳಿ ಸರ್. ಸರ್ ನಿಮ್ಮ ಅನಿಸಿಕೆ ಹೇಳಿ ಸರ್, ನಿಮ್ಮ ಅನಿಸಿಕೆ.
ಎಲ್ಲರಿಗೂ ಅವ್ರವ್ರು ಗೆಲ್ಲಬೇಕು ಅಂತ ಆಸೆ ಇರುತ್ತೆ, ಆದರೆ ವೋಟರ್ಸ್ ಹೆಂಗ್ ಮಾಡಿರ್ತಾರೆ ಗೊತ್ತಿಲ್ಲ. ಹೋದ್ಸಲಿ ಸೇಮ್ ಇದೇ ಡೈರಿ ಎಲೆಕ್ಷನಲ್ಲಿ ನಮ್ಮ ಜೊತೆ ಬಂದ್ಬಿಟ್ಟು 65 ಜನ ಇದ್ರು. 65 ಜನ ಅಲ್ಲ, 85 ಜನ, 80 ಜನ, 85 ಜನ ಇದ್ರು. 85 ಜನದಲ್ಲಿ 20 ಜನ ಓಟೇ ಹಾಕಿಲ್ಲ. ನಮ್ಮ ರಾಜೇಂದ್ರ ಗೌಡ 6 ಓಟಲ್ಲಿ ಸೋತ್ರ ಅವಾಗ. ಹಿಂಗೆ ಇದು ವೋಟ್ರ್ ಅವ್ರ ವೈಯಕ್ತಿಕ ಓಟ್ ಹಾಕೋದು. ಏನೋ ನಾವು ನಮ್ಮ ಜೊತೆಲಿರೋರ ಹತ್ರ ನಾವು ಕರ್ಕೊಂಬಂದು ಬಿಡ್ತೀವಿ ಅಷ್ಟೇ, ಅಲ್ಲಿ ಒಳಗಡೆ ಹೋದ್ಮೇಲೆ ಯಾರು ನೋಡೋಕ್ಕಾಗುತ್ತೆ ಅವ್ರು ಹಾಕೋದು. ಹೋದ್ಸಲಿ 85 ಜನ ಇದ್ದವ್ರು ನಮಗೆ ಹಾಕಿಲ್ವಲ್ಲ, 23 24 ಜನ ಓಟ್ ಹಾಕಿಲ್ವಲ್ಲ.
ಕ್ರಾಸ್ ವೋಟಿಂಗ್ ಆಗುತ್ತೆ.
ಆ ಕಾಮನ್ ಅದೆಲ್ಲ ಆಗೋದೆಲ್ಲ ಇದು. ಸಾಯಂಕಾಲ ವೋಟಿಂಗ್ ಕ್ಲೋಸ್ ಮಾಡಿ ಕೌಂಟಿಂಗ್ ಆಗಿ ಅವ್ರು ರಿಸಲ್ಟ್ ಅನೌನ್ಸ್ ಮಾಡೋವರೆಗೂ ಯಾರು ಗೆದ್ದಿದ್ದಾರೆ ಅಂತ ಯಾರಿಗೂ ಹೇಳೋಕ್ಕಾಗೋದಿಲ್ಲ. ಸುಮ್ಮನೆ ನನ್ನ ಸಮಾಧಾನಕ್ಕೆ ನಾವು ಗೆದ್ದಿದ್ದೀವಿ ಅನ್ಕೋಬೋದು ಅಷ್ಟೇ. ಏನು ಸರ್ ರಾಜೇಂದ್ರ ಸರ್, ಕರೆಕ್ಟಾ ಇಲ್ವಾ?
ಬಟ್ ಹೈಫೈಯಾಗಿ ನಡೀತಾ ಇದೆ ಒಳ್ಳೊಳ್ಳೆ ಟ್ರಾವೆಲ್ಸು ಬಸ್ಗಳಲ್ಲಿ ಬರ್ತಾರೆ.
ನಾನು ಮೊದಲೇ ಸ್ಟೇಟ್ಮೆಂಟ್ ಕೊಟ್ಟೆ, ನಾವೆಲ್ಲೂ ಕರ್ಕೊಂಡು ಹೋಗಲ್ಲ, ಎಲ್ಲೂ ಯಾರಿಗೂ ಇದು ಮಾಡೋದಿಲ್ಲ, ನಾವೆಲ್ಲೂ ಟ್ರಿಪ್ಗಳು ಕರ್ಕೊಂಡು ಹೋಗಲ್ಲ ಅಂತ. ನಮ್ಮ ಗೆಸ್ಟ್ ಹೌಸ್ ಹತ್ರ ಬಂದರು, ಎಲ್ಲರನ್ನು ಕರ್ಸ್ಕೊಂಡು ಅಲ್ಲಿಂದ ಕರ್ಕೊಂಡ್ ಬರ್ತಾ ಇದ್ವಿ.
ಅಲ್ಲ, ಬಟ್ ಗೋವಾ, ಮುಂಬೈ ಎಲ್ಲ
ಅದು ಹೋಗಿದ್ದಾರೆ ಕೆಲವರೆಲ್ಲ ಕರ್ಕೊಂಡು ಹೋಗಿದ್ದಾರೆ, ನಾವು ಯಾರನ್ನೂ ಕರ್ಕೊಂಡು ಹೋಗಿಲ್ಲ. ನಾವು ಕರ್ಕೊಂಡು ಹೋಗಿದ್ದೀನಿ, ನೀವೇ ಹೇಳಿ.
ಕಾಂಗ್ರೆಸ್ ಅವರೇ ಕರ್ಕೊಂಡು ಹೋಗಿದ್ದಾರೆ
ಕೋಲಾರಲ್ಲಿ ಯಾವ್ದಾರು ಒಂದು ಹೋಟೆಲ್ ಕರ್ಕೊಂಡು ಹೋಗಿದ್ದೀವಾ? ಮುಳ್ಬಾಲ್ ನಾವು ಮುಳ್ಬಾಲಲ್ಲೂ ಕರ್ಕೊಂಡು ಹೋಗಿಲ್ಲ. ಬಂದಿರೋರ್ನ ಅಲ್ಲಿ ಕರ್ಸ್ಕೊಟ್ಟು ಗೆಸ್ಟ್ ಹೌಸ್ ಹತ್ರ ಕರ್ಸಿ ಎಲ್ಲರಿಗೂ ಹೆಂಗ್ ಓಟ್ ಹಾಕ್ಬೇಕು ಅಂತ ಹೇಳ್ಕೊಟ್ಟು ಕರ್ಕೊಂಡ್ ಬಂದಿದ್ದೀವಿ.
ಶ್ರೀನಿವಾಸಪುರ, ಕಾಂಗ್ರೆಸ್ ಅವ್ರು ಕರ್ಕೊಂಡು ಹೋಗಿದ್ದಾರೆ ಸರ್.
ಅದೇ ಹಂಗೆ ಅದು ಹಂಗೆ ಕರ್ಕೊಂಡೋದಾಗೆ ಹೈಫೈ ಆಗೋದಿಲ್ಲ, ಕರ್ಕೊಂಡು ಹೋಗ್ಬಾರ್ದು. ರೈತರು ವೋಟರ್ಸ್ ಏನು ಕಳ್ರ ಇವರು, ಏನಾದ್ರು ಕಳ್ರ ಅವರು ಅಂತ ರೈತರು ಅವ್ರ ಊರುಗಳಲ್ಲಿ ಬಿಟ್ಟು ಹಸುಗಳು ಹಾಲು ಕರಿಯೋದು ಇದು ವ್ಯವಸಾಯ ನೋಡೋದು ಬಿಟ್ಬಿಟ್ಟು ಎಲ್ಲ ಕರ್ಕೊಂಡೋದ್ರೆ ಹೆಂಗಿರುತ್ತೆ, ಚೆನ್ನಾಗಿರುತ್ತೆ ಅದು. ಅದಕ್ಕೆ ನಾನಂತೂ ಯಾರನ್ನೂ ಕರ್ಕೊಂಡು ಹೋಗೋಕೆ ಹೇಳೂ ಇಲ್ಲ, ಕರ್ಕೊಂಡು ಹೋಗ್ಲೇಬಾರ್ದು ಅಂತ ಹೇಳಿದ್ದೆ. ಇವಾಗ ನಮ್ಮ ಗೆಸ್ಟ್ ಹೌಸ್ ಹತ್ರ ಬಂದು ಅಲ್ಲಿಂದ ಕರ್ಕೊಂಡ್ ಬಂದ್ವಿ ನಾವು ಅಷ್ಟೇ.
ಕರ್ಕೊಂಡು ಹೋಗೋದು ತಪ್ಪು ಅಂತೀರ ಸರ್?
ಅದು ಗೊತ್ತಿಲ್ಲ, ಅದೆಲ್ಲ ಲೆಕ್ಕ ಹೇಳ್ಬಾರ್ದು. ಇನ್ನು ಮೆತ್ತಗೆ ಹೇಳ್ತಾ ಹೇಳ್ತಾ ಫ್ಲೋನಲ್ಲಿ ಹಂಗೆ ಬಂದ್ಬಿಡುತ್ತೆ. ಎಷ್ಟು ಕ್ಲೀನಾಗಿ ಹೇಳ್ತೇನೆ ನೋಡು. ನಮ್ಮನ್ನು ಒಳಗಡೆ ಬಿಡ್ತಾರೆ ಬಿಡಲ್ವಪ್ಪ?
ಬಿಡಲ್ಲ ಸರ್.
ಹಾಂ, ಕೊಟ್ಟದ ಇಷ್ಟೊತ್ತು ನೀನು ಬಿಡ್ತಾರೆ ಅಂತ ಹೇಳ್ದೆ ನಾನು. ಇವನ್ನೆಲ್ಲ ಸಿಗಾಕ್ಸ ನಾವು ಒಳಗಡೆ ಹೋಗೋದು, ಅವ್ರನ್ನ ಬಿಟ್ರಂತೆ ನಾವೇನೋ ಅಲ್ಲಿ ಹೇಳೋದು, ಆಮೇಲೆ ಅಲ್ಲೇನು ಮಾತು ಮಾತು ನಡೆಯೋದು, ನೀವು ಅದನ್ನ ವಿಡಿಯೋದಲ್ಲಿ ಹಾಕಿ ಗ್ಯಾಸ್ ಹಾಕೋದು ಹೊಡಿತಾ ಇರೋದು. ಏನು ನಿಲ್ಬಿಡ್ತೀನಿ ನಾನು, ನಿಲ್ಕೊಂಡು ನಾನು ಹೋಗ್ಬಿಟ್ಟು ನಾನು ನಿಲ್ತೇನೆ.
ಬಸ್ ಒಳಗಡೆ ಬಿಡಲ್ಲ ಸರ್, ಇಲ್ಲೇ ಇಲ್ಲೇ ಹೇಳಿದ್ರು. ಅವ್ರು ಹೋದ್ಮೇಲೆ ಬಿಡ್ತಾರೆ ಸರ್.
ಗಂಡೆಲ್ಲ
ಇಲ್ಲೇ ಇಸ್ಬೇಡ.
ನಡ್ರಿ ಮುಂದೆ ಮುಂದೆ ನಡ್ರಿ.
ಹಾಂ, ಮಾಮೂಲಿ ಅಂತವನ ನೋಡು.
ಮಾಮೂಲಿ ಅಯ್ಯೋ
ನಾನು
ನೋಡಿ, ಇವ್ರು ಚೆನ್ನಾಗಿ ಕಾಣ್ತಾರ ಆ ವಿಡಿಯೋಗೆ.
ಮೊಬೈಲ್ ಎಲ್ಲ ಕಡೆ
ಮೊಬೈಲ್ ಅಂತ ఈడే పెట్టేయండి.
ಹಿಂಗೆ ಹಂಗೆ ಅಂಗಡಿ ಬನ್ನಿ.
ನಾ ಹೇಳೋಣ, ನಾ ಮಾಡ್ತೀನಿ ಫೋನ್, ಕೋಲಾರಲ್ಲಿದ್ದೀನಿ.
ಆರ್ಥಿಕ ಇಲಾಖೆ ಬಿಡುಗಡೆ CM sign 17ನೇ ತಾರೀಕು ಕೊಟ್ಟಿದೆ. ಯಾವತ್ತು ಇಲ್ಲೇನು ಬರ್ದಿದ್ದಾರೆ ನೀವೇ ನೋಡ್ಕೊಳ್ಳಿ ಲೆಟ್ರಲ್ಲಿ.
17 ಕಾಣಿಸ್ತು ಸರ್ ಅದು.
ಸುಳ್ಳು ಹೇಳೋರಿಗೆ 100 ದಾರಿಗಳು, ನಿಜ ಹೇಳೋರಿಗೆ ಒಂದು ದಾರಿ.
ಅಲ್ಲ ಸರ್, MLA ಹೇಳ್ತಾರೆ ಅಂದರೆ ಅದಕ್ಕೆ ಗಂಭೀರವಾಗಿರುವಂಥ ವಿಚಾರ ಅಲ್ಲ ಸರ್.
ನಾನು ಹೇಳ್ತಾ ಇದ್ದೀನಪ್ಪ, ಇದನ್ನ ನೋಡಿ ನೀವು, ಇದನ್ನ ನೋಡಿ ನೀವು ಅರ್ಥ ಮಾಡ್ಕೊಳ್ಳಿ, ಇದನ್ನ ನೋಡ್ಕೊಳ್ರಿ, ನೀವೇ ನೋಡ್ಕೊಳ್ಳಿ.
ಈಗ ಹೇಳಿರೋಂಥದ್ದು ನಿಮ್ಮ ಕಾಂಗ್ರೆಸ್ ಶಾಸಕರೇ ಅಲ್ವ ಸರ್?
ಹೌದು ಹೇಳಿರ್ಬೋದು.
ಹಾಂ,
ಹೆಂಗೆ ಅಂದರೆ ಕೆಲಸ ಆಗ್ಬೇಕಂದ್ರೆ CM ಹತ್ರ ಹೋಗ್ಬೇಕು, ಮಾತಾಡಬೇಕು, ಮಂತ್ರಿ ಹತ್ರ ಹೋಗ್ಬೇಕು, ಮಾತಾಡಬೇಕು, ಅದನ್ನು ಫಾಲೋಅಪ್ ಮಾಡಬೇಕು, ಕೆಲಸ ಮಾಡಬೇಕು. ನಾನು ಮನೆಯಲ್ಲಿ ಕುತ್ಕೊಂಡು ನಾನು ಲೆಟರ್ ಕಳಿಸ್ಬಿಟ್ಟು PA ಕೈಯಲ್ಲಿ ಆಗ್ಬಿಡು ಅಂದ್ರೆ ಆಗಲ್ಲ ಅದು. ಯಾರೋ ಅವ್ರು ಹೋಗ್ಬಿಟ್ಟು ಅವ್ರ PA ಸಾಹೇಬ್ರು PA ಕೊಟ್ಟು ಕೈ ಕೊಟ್ಟಿರ್ತಾರೆ, ಅದು ಹೋಗಿ ಯಾವಾಗನ ಆಗುತ್ತೆ. ಅದು ನಮಗೆ ಬೇಕು ಅಂತ ಆಸಕ್ತಿ ಇದ್ದರೆ ಡೈರೆಕ್ಟಾಗಿ ಆ ಸಂಬಂಧಪಟ್ಟ ಇಲಾಖೆಯ ಮಂತ್ರಿನ ಮೀಟ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಮೀಟ್ ಮಾಡಿ ನಮ್ಗೆ ಈ ಥರ ಕಷ್ಟ ಇದೆ ಸ್ವಾಮಿ, ಬರ್ದ್ಕೊಡಿ ಅಂತ ಹೇಳಿ ಇದನ್ನ ಮರಿ ಅಂತ. ಇವಾಗ ನೀವೇ ನೋಡಿದ್ರೆ ಬರ್ದಿತ್ತು, ಆರ್ಥಿಕ ಇಲಾಖೆ ಕಾರ್ಯದರ್ಶಿಗಳು ಹಣ ಬಿಡುಗಡೆ ಮಾಡುವುದು.
ಸರ್ ಪರಮೇಶ್ವರ್ ಅವ್ರು ಹೇಳಿದಾರಲ್ಲ ಸರ್, ಸರ್
ಇರೋಣ ಮಾತಾಡಲಿ, ಇರೋಣ.
ಪರಮೇಶ್ವರ್ ಹೇಳಿದಾರಲ್ಲ ಸರ್, ಸಿದ್ದರಾಮಯ್ಯ ಹತ್ರ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು.
ಯಾವುದು
ದುಡ್ಡಿಲ್ಲ
ದುಡ್ಡಿಲ್ಲ ಅಂದ್ರೆ ಹೆಂಗಪ್ಪ ಕೊಡ್ತಾರೆ? ನೀವು ಏನು ಹೇಳ್ತಾ ಇದ್ದೀರಪ್ಪ? ಮೊನ್ನೆ ನಾನು ನಮ್ಮ ರಿಂಗ್ ರೋಡ್ಗೆ 30 ಲಕ್ಷ ಕೊಟ್ಟವ್ರೆ DPR ಮಾಡೋದಕ್ಕೆ ಅಂತ ಹೇಳಿ. ತಿರ್ಗಾ ಹೋಗಿ ಕೇಳಿದೆ, 30 ಲಕ್ಷ ಸಾಲದು ನೀವು ಕೊಟ್ಟಿರೋದು, ನಾನು ಲೆಟರ್ ಕೊಟ್ಟಿರೋ ಪ್ರಕಾರವಾಗಿ 2.5 ಕೋಟಿ DPRಗೆ ಆಗುತ್ತೆ ಅಂತ ಹೇಳಿದೆ. 2.5 ಕೋಟಿ ಕೊಟ್ಟಿರಪ್ಪ ಮೊನ್ನೆ. ಬೇಕಂದ್ರೆ PWD ಅವ್ರನ್ನ ಕೇಳಿ, 2.5 ಕೋಟಿ ಬಂದಿದೆ, ಟೆಂಡರ್ ಕರೀತಾ ಇದ್ರು DPR ಮಾಡೋದಕ್ಕೆ. ಮೊದಲೊಂದು DPR ಮಾಡಿದ್ವಿ, ಆಮೇಲೆ ಹೈವೇನಲ್ಲಿ ಫ್ಲೈಓವರ್ಸ್ ಇದೆಲ್ಲ ಸಪ್ರೇಟಾಗಿ ಮಾಡಿ ಅಂತ ಹೇಳಿದ್ದಾರೆ, ಟೋಟಲ್ ಮಾಡೋಕ್ಕೆ ಹೇಳಿದ್ದಾರೆ, ಕೊಟ್ಟಿದ್ದಾರೆ. ಮಾಡ್ತಾರೆ. ಈ ಜಾಗದಲ್ಲೇ ಎಲ್ಲ ಬಂದ್ಬಿಡ್ಬೇಕು ಅವ್ರಿಗೆ, ಕುತ್ಕೊಂಡಿದ್ದ ಜಾಗದಲ್ಲಿ ಬರಬೇಕು, ಕುತ್ಕೊಂಡಿದ್ದ ಜಾಗದಲ್ಲಿ ಬರೋಕೆ ಆಗೋದಿಲ್ಲ. ನಾವು ಹೋಗಿ ಅವ್ರವ್ರನ್ನ ಮೀಟ್ ಮಾಡಿ ಆಯಾ ಇಲಾಖೆ ಮಂತ್ರಿಗಳು ಮೀಟ್ ಮಾಡಿದ್ರೆ ಕೆಲಸಗಳಾಗ್ತಾ ಕೊಟ್ಟೆ.
ಸರ್. ಮತ್ತೆ
ಹಾಂ,
ಮನೆ ಫಾರ್ ಮನಿ ಅಂತ ಅಲ್ಲ ಸರ್, ವಸತಿ ಇಲಾಖೆಯಲ್ಲಿ ಮನೆಗಳು ಕೊಡೋದಕ್ಕೆ ದುಡ್ಡು ತಗೊತಾ ಇದ್ದಾರೆ ಅಂತ.
ನಮ್ಮ ಹತ್ರ ಯಾವುದು ಕೇಳಿಲ್ಲ, ನಾವು ಲೆಟರ್ ತಗೊಂಡಿದ್ದೀವಿ, ದುಡ್ಡು ಮನೆಗಳು ಕೊಟ್ಟಿದ್ದೀವಿ. ಇಡೀ ರಾಜ್ಯದಲ್ಲಿ ಯಾವ ತಾಲೂಕಲ್ಲ ರೋಡ್ ರೋಡ್ ಹೊಡೆದಿದ್ದಾರೆ ಜಮೀರಣ್ಣ ಅವರು, ರೋಡ್ ರೋಡ್ಗೂ ಬಂದಿದ್ದಾರ. ನಮ್ಮ ತಾಲೂಕು ಯಾಕೆ ಬಂದರು? ನನಗೂ ನಮ್ಮ MLCಗೂ ನಮ್ಮ ನಜೀರಣ್ಣವ್ರಿಗೂ ನಮ್ಗೆ ಆಸಕ್ತಿ ಇತ್ತು, ಅವ್ರನ್ನ ಕರ್ಕೊಂಬರ್ಬೇಕು, ಈ ಬಡವರು ತೋರಿಸ್ಬೇಕು, ಬಡವ್ರ ಪರವಾಗಿ ಏನಾದರೂ ಮಾಡಬೇಕು ಅನ್ನೋ ನಮ್ಗೆ ಆಸಕ್ತಿ ಇತ್ತು. ಕರ್ಕೊಂಬಂದ್ವಿ, ರೋಡ್ ರೋಡು ತೋರಿಸ್ದ್ವಿ, ಎಲ್ಲ ಜಾಗದಲ್ಲಿ ತೋರಿಸ್ದ್ವಿ. ನಾವು ತೋರಿಸಿರೋದ್ರಲ್ಲಿ ಫುಲ್ ಆಗ್ಬಿಡೋದು ಬೇಡ, ಕೆಲಸ ಅರ್ಧ ಆಗಲಿ ಬಿಡಿ, ನಮ್ಗೆ ಸಾಕು, ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. 25 ಕೋಟಿ ಕೊಡ್ತೀನಿ ಅಂದಿದ್ದಾರೆ ಇವಾಗ ಟೌನ್ಗೆ ನಜೀರಣ್ಣವರು. ಇವರು ನಮ್ಮ ಜಮೀರ್ ಅಹಮದ್ ಅವರು 25 ಕೋಟಿ ಟೌನ್ ಕೊಡ್ತೀನಿ, ಸ್ವಲ್ಪ ಡೆವಲಪ್ ಮಾಡ್ರಿ ಅಂತ ಹೇಳಿದ್ದಾರೆ. ಅವರು ಒಂದು 25 ಕೋಟಿ ಕೊಡ್ತಾರೆ, CM ಒಂದು 25 ಕೋಟಿ ಕೊಡ್ತಾರೆ, ಒಂದು 50 ಕೋಟಿ ಟೌನ್ಗೆ ಹಾಕ್ತೀವಿ, ಇವಾಗ ಮಾಡ್ತೀವಿ.
ಏನು ತೊಂದರೆ ಇಲ್ಲ ಸರ್. ಸರ್ ಕುತ್ಕೊಂಡಿದ್ದ ಜಾಗದಲ್ಲಿ ಆಗಲ್ಲ ಸರ್. ನೀವು ಮೀಡಿಯಾದವರು, ನೀವು ಆಫೀಸಲ್ಲಿ ನೀವು ಕುತ್ಕೊಂಡ್ಬಿಟ್ಟು ಎಲ್ಲ ಮಾಹಿತಿ ನನ್ನ ಹತ್ರ ಹೋದ್ರು ಅಂತ ನೀವು ಇಲ್ಲಿ ಬಂದರೆ ಎಲ್ಲ ಮಾಹಿತಿ ನಿಮ್ಗೆ ಸಿಗ್ತದೆ, ಕೆಲಸ ಆಗ್ತದೆ. ನೀವು ಅಲ್ಲಿ ಕುತ್ಕೊಂಡು ಕಳ್ಸಿದ್ರೆ ಯಾರು ಕಳಿಸ್ತಾರೆ?
ಇಲ್ಲ ಸರ್, ವಿರೋಧ ಪಕ್ಷದವ್ರು ಹೇಳಿದ್ರೆ ಅರ್ಥ ಇದೆ ಸರ್. ಬಟ್ ನಿಮ್ಮ ಪಕ್ಷದಲ್ಲಿರುವಂಥವ್ರೆ ಈಗ ರಾಜು ಕಾಗೆ ಅವರು ಇರ್ಬೋದು, BR Patil ಇರ್ಬೋದು, HK Patil ಅವರು ಕೂಡ ಪತ್ರ ಬರೆದಿದ್ದಾರೆ ಸರ್ ಈಗ.
ಅದೇ ಕುತ್ಕೊಂಡಿದ್ದ ಜಾಗದಲ್ಲಿ ಕೆಲಸ ಆಗಬೇಕು ಅಂದರೆ ಆಗೋದಿಲ್ಲ. ಕುತ್ಕೊಂಡಿದ್ದ ಜಾಗದಲ್ಲಿ ಆಗೋದಿಲ್ಲ. ಅವ್ರು ಹೋಗ್ಬೇಕು. HK Patil, BR Patil ಅವರೆಲ್ಲ ಸೀನಿಯರ್ಸು, ದೊಡ್ಡವರು ಅವರು. ಅವ್ರಿಗಿಂತೂ ನಾವೇನು ಕಾಲ್ಭಾಗನೂ ನಾವೇನು ಅವ್ರಿಗಿಂತೂ ಬುದ್ಧಿವಂತರಲ್ಲ. HK Patil ಸಾಹೇಬರು, BR Patil ಅವ್ರು ಆಗ್ಬೋದು, ಇವರೆಲ್ಲ ಅವ್ರಿಗಿಂತೂ ಕಾಲ್ಭಾಗನೇ ನಾವೆಲ್ಲ. ಆದರೆ ನಮ್ಮ ಕೆಲಸ ಆಗ್ತಾ ಇದೆಯಲ್ಲ ಹೋದರೆ, ಇನ್ನು ಅವ್ರದ್ದು ಆಗದೆ ಇರುತ್ತಾ? ನನ್ನ ಲೆಕ್ಕ ಪ್ರಕಾರವಾಗಿ ಅವ್ರು ಯಾರೂ ಹೋಗಿಲ್ಲ, ಅದಕ್ಕೆ ಅವ್ರ ಕೆಲಸಗಳಾಗಿಲ್ಲ. ಅವ್ರು ಹೋಗಿ ಮೀಟ್ ಮಾಡಿ. ಆದರೆ BR Patil ಸಾಹೇಬರು ಒಂದು ಮಾತು ಹೇಳ್ತಾರೆ, ನಾನು ಪತ್ರ ಕಳಿಸ್ಕೊಟ್ಟಿದ್ದೀನಿ, ನನ್ನ ಪತ್ರಕ್ಕೆ ಕಿಮ್ಮಕ್ಕೆ ಒಂದು ಏನು ಕೆಲಸ ಆಗಿಲ್ಲ, ಅದೇ ಒಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ತಗೊಂಡು ಹೋಗಿ ಮಾಡಿಸ್ಕೊಂಬಂದವ್ರೆ ಅಂತ. ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹೋಗಿ ಮಾಡಿಸ್ಕೊಂಡ್ ಬಂದಿದ್ದಾರೆ, ನೀವು ಒಂದು ಹೆಜ್ಜೆ ಅಲ್ಲಿ ಹೋಗಿದ್ರೆ ಕೆಲಸ ಆಗ್ತಾ ಇರ್ಲಿಲ್ವಾ?
ಕಾಸು ಕೊಟ್ಟು ಮಾಡಿಸ್ಕೊಂಬಂದವ್ರೆ ಸರ್ ಅವರು.
ಕಾಸು ಕೊಟ್ಟಿದ್ದಾರಾ ಇಲ್ವಾ? ಅದನ್ನು ಕಾಸು ಕೊಟ್ಟಿದ್ದಾರೆ ಅಂತ ಅವ್ರು ಹೇಳ್ತಾರೆ. ಅವ್ರು ಹೇಳಿ ಅಲ್ಲಿ ಗೊತ್ತಾಗ್ಬೇಕಲ್ಲ. ಇವ್ರು ಹೋಗಿ ಪತ್ರ, ಇವ್ರ ಗೌರವಕ್ಕೆ ಪತ್ರ ತೊಗೊಂಡೋಗಿ ತಕ್ಷಣ ಕುಂಡ್ರಿಸ್ಬಿಟ್ಟು ಕಾಫಿ ಕೊಟ್ಟು ಅವ್ರಿಗೆ ಕೆಲಸ ಮಾಡಿರೋರು.
ಅಲ್ಲ,
ಇವ್ರು ಯಾರೋ ಕೈಲಿ ಕಳ್ಸಿರ್ತಾರೆ, ಅದು ಹಂಗೆ ಓಲ್ಡ್ ಆಗಿದೆ.
MLA ಕಾಸು ಕೊಟ್ಟರೆ ಆಗಲ್ಲ, ಅವ್ರು ಕಾಸು ಕೊಟ್ಟರೆ ಆಗುತ್ತೆ ಅಂತ ಅವರು.
ಇಲ್ಲ, ಅದನ್ನು ಕೊಟ್ಟಿರೋದು ಅದೆಲ್ಲ ಏನು ಸುಳ್ಳು ಬಿಡಿ ಸರ್, ಅದೆಲ್ಲ ಇಲ್ಲ.
ಸರ್, ಒಟ್ಟಿನಲ್ಲಿ ಶಾಸಕರ ಮನವಿಗಳಿಗೆ ಸಿದ್ದರಾಮಯ್ಯ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅನ್ನೋ ಆರೋಪನೂ ಇದೆ ಸರ್ ಈಗ.
ಸಿದ್ದರಾಮಯ್ಯ ಸಾಹೇಬರು ಸ್ಪಂದಿಸಿದಾರ ಇಲ್ವಾ ಅಂತ 17ನೇ ತಾರೀಕು 6ನೇ ತಿಂಗಳಾಗಿರುವಂಥದ್ದನ್ನು ವಿತ್ತು ಲೆಟ್ರನ್ನು ನಿಮ್ಗೆ ತೋರಿಸಿದೆ, ಪ್ರೂಫ್ ತೋರಿಸಿದ್ದೀನಿ.
ಹ್ಞೂ
ಇದಕ್ಕಿಂತ ಇನ್ನು ನಾನೇನು ಹೇಳ್ಬೇಕು ಹೇಳ್ ಪ್ರಭು, ನೀನು ಹೇಳ್.
ಅಲ್ಲ ಸರ್, ಈಗ ನಿಮ್ಮದೇ ಊರಾಗಿರ್ತಕ್ಕಂಥ ಮುಳಬಾಗಿಲು ಶಾಸಕರು ಹೇಳ್ತಾರೆ ಒಂದೇ ಒಂದು ರೂಪಾಯಿ ಅನುದಾನ ಕೊಡ್ತಾ ಇಲ್ಲ, ಕೋಲಾರ್ಗೆ ಒಂದು ಅನುದಾನ, ಮುಳಬಾಗಿಲಿಗೆ ಒಂದು ಅನುದಾನ, ನಾನು ಕಾನೂನು ಹೋರಾಟ ಮಾಡ್ತೀನಿ ಅಂತ ಹೇಳ್ತಾರೆ ಮುಳಬಾಗಿಲು MLA ಹೇಳ್ತಾರೆ.
ನಾನು ಕೋಲಾರ ನಾನು ಹೋಗಿ ಕಾಲು ಕೈ ಹಿಡ್ಕೊಂಡು ಮಾಡ್ಕೊಂಬರ್ತೀನಿ ಕೋಲಾರ್ಗೆ, ನೀನು ಹೋಗಪ್ಪ, ಯಾರು ಬೇಡ ಅಂದ್ರು ನಿನ್ನನ್ನು. ಹೋಗು, ಮಾತಾಡು, ಕೇಳ್ಕೊ. ಹಂಗೂ ಸಿದ್ದರಾಮಣ್ಣ ಅವರು 78 ವರ್ಷ ವಯಸ್ಸು, ಹೋಗು ಅಪ್ಪ ತಂದೆ ಅಂತ ಕಾಲ ಮೇಲೆ ಬೀಳೋರ್ಗೆ ಒಂದು ಕಾಲಿಗೆ ನಮಸ್ಕಾರ ಹಾಕು. ನನಗಲ್ಲಪ್ಪ ನಮ್ಮ ಊರಿನ ಜನಕ್ಕೆ ಅಂತ ಹೇಳ್ಬಿಟ್ಟು ತೋರ್ಸಪ್ಪ, ತಂದೆ ಸಮಾನರಲ್ಲ ಅವರು, ಅವ್ರಿಗೊಂದು ನಮಸ್ಕಾರ ಹಾಕ್ಬಿಟ್ಟು ಕೇಳು. ಯಾರಾದರೂ ಕೊಡ್ತಾರೆ ಸರ್, ಹೋಗ್ಬೇಕು ಸರ್, ಅಷ್ಟೇ ಸರ್. ಇವಾಗ ನಾನು ಎಕ್ಸಾಂಪಲ್ಗೆ ನಾನೇ ತೋರಿಸಿದ್ದೀನಪ್ಪ. ಇನ್ನೊಂದು ವಾರದಲ್ಲಿ ಜಮೀರನ್ನೊಂದು 25 ಕೋಟಿ ತರ್ತೀನಿ ಟೌನ್ಗೆ, CM ಕಡೆಯಿಂದ ಇನ್ನೊಂದು 25 ಕೋಟಿ ತರ್ತೀನಿ. ನಮ್ಮ ಸುರೇಶ್ ಅಣ್ಣ ಅವರು ಇವಾಗ ಅವರು ಒಂದು 25 ಕೋಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಆರ್ಡ್ರ್ಗಳಾಗಿಲ್ಲ, ಈ ಎಕ್ಸ್ಟ್ರಾ 75 ಕೋಟಿ ಆರ್ಡ್ರ್ಗಳಾಗಿಲ್ಲ, ಆಗ್ತವೆ ಪ್ರೋಸೆಸ್.
ಹ್ಞೂ ದುಡ್ಡಿದೆಯಾ ಸರ್? ದುಡ್ಡಿದೆಯಾ ಸರ್ಕಾರದಲ್ಲಿ ಸರ್?
ದುಡ್ಡು ಬೇಕಾದಷ್ಟಿದೆ ಸರ್, ದುಡ್ಡು ಜಾಸ್ತಿ ಆಗಿದೆ ಸರ್ ಸರ್ಕಾರದಲ್ಲಿ.
ಅಲ್ಲ, ಗ್ಯಾರಂಟಿ ಯೋಜನೆಗಳಿಂದ ಸಾಕಷ್ಟು ಹೊರೆ ಆಗ್ತಾ ಇದೆ.
ಗ್ಯಾರಂಟಿ ಯೋಜನೆಗಳಿಂದ ಏನು ತೊಂದರೆ ಇಲ್ಲ. ಪಾಪ್ಯುಲೇಷನ್ ಹೆಂಗೆ ಬೆಳೀತಾ ಇದೆ ನಮ್ಮ ಭಾರತ ದೇಶದಲ್ಲಿ, ಅದೇ ರೀತಿಯಲ್ಲಿ ಟ್ಯಾಕ್ಸಸ್ಸು ಬೆಳೀತಾ ಇದ್ದೀವಿ, ಅದೇ ರೀತಿಯಲ್ಲಿ ಎಲ್ಲವೂ ಬೆಳೀತಾ ಇದೆ, ಆಗ್ತದೆ ಕೆಲಸ, ಏನು ತೊಂದರೆ ಇಲ್ಲ. ದುಡ್ಡಿಗೆ ಯಾವುದು ಕೊರತೆ ಇಲ್ಲ, ಏನೂ ತೊಂದರೆ ಇಲ್ಲ. ದಯವಿಟ್ಟು ನಾನು ಮೀಡಿಯಾ ಪ್ರತಿನಿಧಿಗಳು ನೀವೆಲ್ಲರೂ ಕೇಳ್ಕೊಳ್ತೀನಿ ಸರ್, ಡೆವಲಪ್ಮೆಂಟ್ ಬಗ್ಗೆ ಎಲ್ಲಾದರೂ ಕೆಲಸ ಆಗ್ತಾ ಇದ್ರೆ ಅದನ್ನು ಟಿವಿನಲ್ಲಿ ತನ್ನಿ ಸರ್. ಎಲ್ಲಿ ಡೆವಲಪ್ಮೆಂಟ್ ಆಗಿಲ್ಲ, ಎಲ್ಲಿ ಹಿಂದುಳಿದಿದೆ ಅನ್ನೋದನ್ನು ತೋರಿಸಿ ನಮ್ಮನ್ನು ಉಗಿರಿ ಸರ್. ನೀವು, ನಾವು ಕೆಲಸ ಮಾಡ್ತೀವಿ ಸರ್, ಕೆಲಸ ಮಾಡೋಕ್ಕೆ ಸಿದ್ಧವಾಗಿ ನಾವೇ ಕೇಳ್ಕೊಳ್ತಾ ಇದ್ದೀವಿ. ಎಲ್ಲಾದರೂ ಡೆವಲಪ್ಮೆಂಟ್ ಆಗಿಲ್ಲ ಅಂದರೆ ನಮ್ಮನ್ನು ಕರ್ಕೊಂಡೋಗಿ ಆ ಸ್ಪಾಟ್ಗೆ ನೀವು ತೋರಿಸಿ ನಮಗೆ, ಟಿವಿನೆಲ್ಲ ಹಾಕಿ ನಮ್ಮನ್ನು ಉಗಿರಿ ನಮ್ಮನ್ನು, ಆಮೇಲೆ ಕೆಲಸ ಮಾಡ್ತೀವಿ ನಾವು. ಅದಕ್ಕೆ ಮುಂಚೆ ನಮ್ಗೆ ಹೇಳಿ, ಮಾಡದೇ ಇದ್ರೂ ಉಗಿರಿ. ಆಮೇಲೆ ನೀವು ಫಸ್ಟು ನೀವು ತೋರಿಸಿ, ಮಾಡಿಲ್ಲ ಅಂದ್ರೆ ಆಮೇಲೆ ನನ್ನ ಮೇಲೆ ರಿಪೋರ್ಟ್ ಮಾಡಿ, ನೀವು ಏನು ಮಾಡ್ತೀರಾ ಮಾಡಿ. ನೀವು ನಮಗೆ ಸಪೋರ್ಟ್ ಮಾಡಿ ಸರ್, ನೀವು ಸಹಕಾರ ಮಾಡಿ ಸರ್, ಒಳ್ಳೆಯದಕ್ಕೆ ಸಹಕಾರ ಮಾಡಿ ಸರ್. ಇವತ್ತು ನಾನು ಹೇಳ್ತಾ ಇದ್ದೀನಿ ಸರ್, ಎಲ್ಲ ಹೆಂಗಾಗಿದೆ ಅಂತ ಹೇಳಿದ್ರೆ,
ಇವತ್ತೊಂದು ಎಲೆಕ್ಷನ್ ಒಂದು ಭೇಟಿ
ಹ್ಞೂ
ದೇಶ ಹೆಂಗಾಗಿದೆ ಅಂದರೆ, ಗಾಂಧೀಜಿ ಫಿಲಮ್ ಅಂತ ಏನಾದರೂ ಒಂದು ಫಿಲಮ್ ಥಿಯೇಟ್ರಲ್ಲಿ ಹಾಕಿದ್ರೆ ನಿಜವಾಗ್ಲೂ ದೇವರಾಣಿಗೆ ಯಾರು ಹೋಗೋಲ್ಲ. ಇಲ್ಲ. ಅದೇ ಒಂದು ಲಾಂಗ್ ಹಾಕ್ಬಿಟ್ಟು ಓಮ್ ಅಂತ ಹಾಕ್ಬಿಡಿ, ಇಲ್ಲ ರಕ್ತ ಚರಿತ್ರೆ ಅಂತ ಹಾಕ್ಬಿಡಿ, ಟಿಕೆಟ್ಗಳು ಹೊಡೆದಾಡ್ಕೊಂಡು ಸತ್ತೋಗ್ಬಿಡ್ತಾರೆ ಜನ ಬೇಕಂದ್ರೆ ನೋಡೋದಕ್ಕೆ. ಪರಿಸ್ಥಿತಿ ಹಂಗಾಗೋಗಿದೆ. ಮೀಡಿಯಾದವರು ನೀವು ಒಳ್ಳೇದು, ನೀವು ಒಳ್ಳೆಯವರು, ನೀವು ಅಭಿವೃದ್ಧಿ ಬಗ್ಗೆ ನಮ್ಗೆ ಸಪೋರ್ಟ್ ಮಾಡಿ, ನಾವೆಲ್ಲ ನಿಮ್ಮ ಜೊತೆಗಿದ್ದು ಕೆಲಸ ಮಾಡ್ತೀವಿ. ನಿಮ್ಮ ಕೆಲಸ ಏನು? ಪಬ್ಲಿಕ್ದು ಸಂಬಂಧಪಟ್ಟಿದ್ದಲ್ಲ, ನಾವು ಪಬ್ಲಿಕ್ ರೆಪ್ರೆಸೆಂಟೇಟಿವ್ ಅಲ್ವಾ? ಅದನ್ನು ಸಪೋರ್ಟ್ ಮಾಡಿ ನಾವು ಖಂಡಿತವಾಗ್ಲೂ ಡೆವಲಪ್ ಮಾಡೋಣ ಕೋಲಾರ.
ಸರ್, ಮತ್ತೆ
ಸರ್,
ಸರ್, ಇವತ್ತಿನ ಚುನಾವಣೆದು ಏನು ಹೇಳಿ ಸರ್?
ಇವತ್ತಿನ ಚುನಾವಣೆಗೆ ಸಂಬಂಧಪಟ್ಟ
ಸರ್ಕಾರ ರಚನೆ ಆಗಿ ಎರಡು ಸಚಿವರು
ಇದೇ ನಮ್ಮ ಸುರೇಶ್ ಅಣ್ಣ ಅವರು ಯಾವಾಗ ನಾವು ಫೋನ್ ಮಾಡಿದ್ರು ರೆಸ್ಪಾನ್ಸ್ ಮಾಡ್ತಾರೆ, ಏನೇ ಕೆಲಸ ಹೇಳಿದ್ರು ಇಮಿಡಿಯೇಟ್ ಮಾಡಿಕೊಡ್ತಾರೆ. ಮೊನ್ನೆ CM ಹತ್ರ ಇದು ಬರ್ಸ್ಬೇಕಂದ್ರೂ ಸುರೇಶ್ ಅಣ್ಣನೇ ಕಾರಣ, ಅವ್ರ ಜೊತೆಯಲ್ಲಿ ಬಂದೇ ಬರ್ಸಿದ್ದು ನಮಗೆ. ಸುರೇಶ್ ಅಣ್ಣ ಅವ್ರ ಕಾರಣ ಜೊತೆಯಲ್ಲಿ ಬಂದರು ಬರ್ಸಿದ್ರು. ಅದೇ ಥರ ನಮ್ಮ ನಜೀರ್ ಅಣ್ಣ ಅವರು ಸಪೋರ್ಟ್ ಮಾಡ್ತಾರೆ. ನಮ್ಮ ಕೋಲಾರ ಜಿಲ್ಲೆಗೆ ಉಸ್ತುವಾರಿ ಮಂತ್ರಿಗಳು ಕರೆಕ್ಟಾಗಿ ನಮಗೆ ಸ್ಪಂದನೆ ಮಾಡ್ತಾರೆ, ಎಲ್ಲ ಕೆಲಸಗಳಿಗೂ ಸ್ಪಂದನೆ ಮಾಡ್ತಾಯಿದ್ದಾರೆ. ಆಫೀಸರ್ಸ್ ಲೆವೆಲ್ ಏನು ಮಾಹಿತಿಗಳು ತೊಗೊಳ್ತಾ ಇದ್ದಾರೆ, ನಾವು ಮಾಹಿತಿಗಳು ಕೊಡ್ತಾ ಇದ್ದೀವಿ, ಎಲ್ಲ ಕೆಲಸ ನಮಗೂ ಹೇಳ್ತಾ ಇದ್ದಾರೆ. ಬೇರೆ ಸಚಿವ್ರ ಬಗ್ಗೆ ಅವ್ರ ಬಗ್ಗೆ ಇವ್ರ ಬಗ್ಗೆ ಎಲ್ಲ ನಮ್ಗೆ ಗೊತ್ತಿಲ್ಲ. ನಮ್ಮ ಉಸ್ತುವಾರಿ ಸಚಿವರು ಎಲ್ಲ ಕಾರ್ಯಕಲಾಪಗಳಲ್ಲಿ ಕರೆಕ್ಟಾಗಿ ಭಾಗವಹಿಸ್ತಾ ಇದ್ದಾರೆ, ಕರೆಕ್ಟಾಗಿದ್ದಾರೆ, ಕರೆಕ್ಟಾಗಿ ಕೆಲಸ ಮಾಡ್ತಾರೆ.
ಸರ್, ಇವತ್ತಿನ ಚುನಾವಣೆ ಬಗ್ಗೆ ಹೇಳಿ ಸರ್. ಎಲ್ಲ ಹೈಫೈ ಚುನಾವಣೆ ಆಗಿಬಿಟ್ಟಿದೆ ಸರ್.
ಇವತ್ತಿನ ಚುನಾವಣೆ ಬಗ್ಗೆ ನಾನು ಹೇಳ್ತೀನಿ, ಇವತ್ತು ಜಾಸ್ತಿ ಹೇಳೋದು ಬೇಡ. ಹೋದ್ಸಲಿ ಇದೇ ಚುನಾವಣೆ ನಡೆದಾಗ ಅಲ್ಲಿ ನಡೀತು, ಯಾವ್ದು ಕಾಲೇಜ್ ಅದು?
ಗೋಕುಲ್
ಗೋಕುಲ್ ಕಾಲೇಜಲ್ಲಿ ನಡೀತು.
ಗೋಕುಲ್ ಕಾಲೇಜ್.
ನಮ್ಮ ಜೊತೆ ಬಂದ್ಬಿಟ್ಟು ಅವತ್ತು 85 ಜನ ವೋಟರ್ಸ್, 85 ಜನ ವೋಟರ್ಸ್, 85 ಜನ ವೋಟರ್ಸು ಇದ್ರು ನಮ್ಮ ಜೊತೆ.
ಓಕೆ.
ಓಟ್ ಹಾಕಕ್ಕೆ 85 ಜನ ಕರ್ಕೊಂಡೋಗಿ ಬಿಟ್ಟಿದ್ದೆ ಒಳಗಡೆ. 6 ಓಟಲ್ಲಿ ನಮ್ಮ ರಾಜೇಂದ್ರ ಗೌಡ ಸೋತ್ಬಿಟ್ಟ. 25, 26 ಓಟ್ ನಮಗೆ ಬಿದ್ದಿಲ್ಲ, ನಮ್ಮ ಜೊತೆಲಿ ಬಂದವ್ರೆ ಬಿದ್ದಿಲ್ಲ. ಇದನ್ನು ನಾವು ನಂಬಕ್ಕಾಗೋದಿಲ್ಲ, ಯಾರು ಏನು ಮಾಡ್ತಾರೆ ಅಂತ. 4 ಗಂಟೆ ಕ್ಲೋಸ್ ಆಗಿ 4 ಗಂಟೆ 10 ನಿಮಿಷ ಕೌಂಟಿಂಗ್ ಆಗುತ್ತಲ್ಲ, ಆವಾಗ ಇವಾಗ ನಮ್ಮ ಸಮಾಧಾನಕ್ಕೆ ನಾವು ಗೆದ್ದಿದ್ದೀವಿ ಅನ್ಕೋಬೋದು ಅಷ್ಟೇ.
ಅಲ್ಲ ಸರ್, ಲಕ್ಸುರಿ ಬಸ್ಸುಗಳು, ಕಾರುಗಳು ಎಲ್ಲ ಬರ್ತಾ ಸರ್.
ದುಬಾರಿ ಆಗೋಗಿದೆ.
ಏನು ಸರ್?
ಗೋವಾ ಟ್ರಿಪ್ಪು,
ಅಲ್ಲ ಸರ್,
ಸರ್, ನಾವೆಲ್ಲೂ ಕರ್ಕೊಂಡು ಹೋಗಿಲ್ಲಪ್ಪ.
ಬಾಂಬೆ ಟ್ರಿಪ್ಪು
ರೈತರ ಎಲೆಕ್ಷನ್ ಸರ್ ಇದು.
ಇಲ್ಲ, ನೀವು ಇರಿ, ನಾವು ಕೋಲಾರಲ್ಲಿ ಕರ್ಕೊಂಡು ಹೋಗಿದ್ದೀವಾ?
ಅದಕ್ಕೆ
ನೀವು ಅಲ್ಲ ಸರ್, ಈಗ ಟೋಟಲ್ ಈ ಒಂದು ಸರ್ ಒಂದು ನಿಮಿಷ ಸರ್, ಒಂದು
ಅಲ್ಲ ಸರ್, ಈಗ ಬರ್ತಾ ಇರೋಂಥ ಸರ್.
ನಾವು ಕೋಲಾರಲ್ಲಿ ಕರ್ಕೊಂಡು ಹೋಗಿದ್ದೀವಾ?
ನಿಮಿಷ. ಅಲ್ಲ ಸರ್, ಈ ಒಂದು ಚುನಾವಣೆ ವ್ಯವಸ್ಥೆ ನೋಡಿ ನಿಮ್ಗೆ ಏನು ಅನಿಸ್ತದೆ ಅದನ್ನು ಹೇಳಿ ಸರ್.
ತುಂಬ ಹದಗೆಟ್ಟಿದೆ ಅನಿಸ್ತಾ ಇದೆ, ತುಂಬ ಹದಗೆಟ್ಟಿದೆ. ನಾವು ಕೋಲಾರಲ್ಲಿ ಕರ್ಕೊಂಡು ಹೋಗಿದ್ದೀವಿ, ನೀವೇ ಹೇಳಿ. ನೀವು ಕೋಲಾರಲ್ಲಿ ಇರುವಂಥ ಪತ್ರಕರ್ತರು ಕರ್ಕೊಂಡು ಹೋಗಿದ್ದೀವಾ? ನಾನು ಮೊದಲೇ ಸ್ಟೇಟ್ಮೆಂಟ್, ನಾವು ಯಾರು ಕರ್ಕೊಂಡು ಹೋಗೋದಿಲ್ಲ, ಏನು ಮಾಡೋದಿಲ್ಲ ಅಂತ ಹೇಳಿದ್ದೆ. ನಿನ್ನೆ ಯಾವುದೋ ಒಂದು ವಿಡಿಯೋ ನೋಡಿದೆ ಬೆಳಗ್ಗೆ. ಈಗ ನಮ್ಮ ಮಾನ್ಯ ವರ್ತೂರ್ ಪ್ರಕಾಶ್ ಅವರು ನಮ್ಮ ಸ್ನೇಹಿತರು ಯಾರಿಗೋ ದುಡ್ಡು ಕೊಟ್ಟಿದ್ದಾರೆ ಓಟ್ಗೆ, ಆತನೇನೋ ಬೈದ್ನಂತೆ ಫೋನ್ ಮಾಡಿ, ಇದು ಹೇಳೋದು ನನಗೆ ಗೊತ್ತಿಲ್ಲ, ಬೈದ್ನಂತೆ. ಆತನ ಬಂದ್ಬಿಟ್ಟು ದುಡ್ಡು ವಾಪಸ್ ಕೊಟ್ಬಿಟ್ಟು ನಿನ್ನ ದುಡ್ಡು ಬೇಡ, ನಿನ್ನ ಓಟ್ ವಾ ಅಂದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಹೋಗ್ಬಿಟ್ಟು. ಇದು ಯಾವ ಪದ್ಧತಿ ನೀವೇ ಹೇಳಿ?
ಅಲ್ಲ ಸರ್, ಒಂದೊಂದು ಓಟು 5 ಲಕ್ಷ 10 ಲಕ್ಷ ಮಾರಾಟ ಆಗ್ತಾ ಇದೆಯಲ್ಲ ಸರ್.
ಮಾರಾಟ ಆಗ್ತಾ ಇದೆ, ಅದನ್ನ ತಿಳ್ಕೊಬೇಕಷ್ಟೇ.
15 ಲಕ್ಷನೂ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ಸರ್.
ಅದೇ ಅವ್ರು ವಾಪಸ್ ಕೊಟ್ಬಿಟ್ಟು ಇವ್ರು ಜೇಬಲ್ಲಿ ಇಟ್ಕೊಂಡ್ಬಿಟ್ರು ಅಷ್ಟೇ.
ಸರ್, ಆಮೇಲೆ ಇನ್ನೊಂದು ವಿಚಾರ ಸರ್, ನಮ್ಮ ಶ್ರೀನಿವಾಸಪುರದಲ್ಲಿ ಮಾವಿಗೆ ಬೆಂಬಲ ಬೆಲೆ ಕೊಡಬೇಕು ಅಂತ ರೈತರ.
ಅದೆಲ್ಲ ಬೇಡ, ಇವಾಗ ನಾನೇನು ಮಾತಾಡಲ್ಲ ಇವಾಗ. Thank you, ಅಷ್ಟೇ ಸಾಕು ನಮಗೆ.
ಓಕೆ.